ನೋಡಿ, ನಾನಿದಿನ ಯೋಗಾಸನದ ಬಗ್ಗೆ ಹೇಳ್ತಾ ಇದ್ದೀನಿ. ಯೋಗ ಎಂಬುದು ನಮ್ಮ ಹಿರಿಯರು ನಮಗೆ ನೀಡಿದ ವರ. ಕೇವಲ ಆಸನಗಳು, ಉಸಿರಾಟದ ಕ್ರಮದಿಂದ ಉತ್ತಮ ಜೀವನ ಶೈಲಿಯನ್ನು ತಂದುಕೊಡುವ ಈ ವ್ಯಾಯಾಮ ಪ್ರಕ್ರಿಯೆಯು ನೀಡುವ ಪ್ರಯೋಜನಗಳು ಎಣಿಕೆಗೂ ಸಹ ನಿಲುಕದು. ಪ್ರತಿನಿತ್ಯವೂ ಕೆಲವೊಂದು ಯೋಗಾಸನವನ್ನು ಕೆಲ ನಿಮಿಷ ಮಾಡುವ ಮೂಲಕ, ಅದರಲ್ಲೂ ಮುಟ್ಟಿನ ನೋವಿನ ನಿವಾರಣೆ, ಮೈಗ್ರೇನ್ ಅಥವಾ ತಲೆನೋವನ್ನು ನಿವಾರಿಸಲು ಯೋಗವು ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಪರಿಹಾರ ಉಪಾಯವಾಗಿದೆ.
ಯಾವುದೋ
ಯಾವುದೋ ನೋವಿನ ಆಕ್ರಮಣವನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನು ನೀವು ನಿಮ್ಮ ದೇಹಕ್ಕೆ ನೀಡಬಹುದು. ಹಾಗಾದರೆ ಯಾವುದು ಆ ಆಸನಗಳು ಎಂಬ ಕುತೂಹಲ ನಿಮಗಿದೆಯೇ? ನಾನೀ ದಿನ ಹೇಳುತ್ತಿರುವುದು ಮುಟ್ಟಿನ ನೋವು ನಿವಾರಣೆಗಾಗಿ ಮಾಡಿ ಈ ಆಸನ. ಅದು ಯಾವುದು ಗೊತ್ತಾ? ಬೆಕ್ಕಿನ ಭಂಗಿಯು ನಿಮ್ಮ ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ, ಮನಸ್ಸಿಗೆ ವಿಶ್ರಾಂತಿಯನ್ನು ನೀಡುತ್ತದೆ, ಒತ್ತಡವನ್ನು ನಿವಾರಿಸುತ್ತದೆ ಮತ್ತು ಉಸಿರಾಟದ ಪ್ರಕ್ರಿಯೆಯನ್ನು ಸರಾಗ ಮಾಡುತ್ತದೆ. ಈ ಆಸನದ ಪ್ರಮುಖ ಪ್ರಯೋಜನವೆಂದರೆ ಇದು ನಮಗೆ ಒತ್ತಡವನ್ನು ನೀಡುವ ಸ್ನಾಯುಗಳಿಗೆ ವಿಶ್ರಾಂತಿಯನ್ನು ನೀಡಲು ಸಹಾಯ ಮಾಡುತ್ತದೆ. ಅದರ ಮೂಲಕ ನಿಮ್ಮ ನೋವನ್ನು ಇದು ನಿವಾರಿಸುತ್ತದೆ. ಯೋಗ ನಮ್ಮ ಆರೋಗ್ಯ ವೃದ್ಧಿಗೆ ಹೇಳಿ ಮಾಡಿಸಿದ ಮದ್ದು. ಪ್ರತಿದಿನ ನಿಯಮಿತವಾಗಿ ಯೋಗ ಮಾಡುವುದರಿಂದ ಅನೇಕ ಲಾಭಗಳಿವೆ. ಭಾರತ ಒಂದೇ ಅಲ್ಲ, ವಿಶ್ವದ ಅನೇಕ ದೇಶಗಳಲ್ಲಿ ಈ ಯೋಗ ಅಭ್ಯಾಸ ಶುರುವಾಗಿದೆ. ಯೋಗವನ್ನು ಒಂದು ಕ್ರೀಡೆಯಾಗಿಯೂ ಪರಿಗಣಿಸಲಾಗ್ತಿದೆ. ಪ್ರತಿದಿನ ಮಹಿಳೆಯರು ಯೋಗಾಸನಗಳನ್ನು ಮಾಡುತ್ತಾ ಬಂದಲ್ಲಿ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ಮಹಿಳೆಯರಿಗೆ ನೆರವಾಗುವ ಯೋಗಾಸನಗಳಲ್ಲಿ ಮಾರ್ಜರಿಯಾಸನ ಕೂಡ ಒಂದು. ಈ ಆಸನ ಕುತ್ತಿಗೆ, ಭುಜ, ಹಿಂಭಾಗಕ್ಕೆ ಬಲ ನೀಡುತ್ತದೆ. ಬೆನ್ನು ನೋವು, ಸೆಳೆತ, ಕುಳಿತುಕೊಳ್ಳಲು ತೊಂದರೆ ಪಡುವವರು ನಿಯಮಿತವಾಗಿ ಈ ಮಾರ್ಜರಿಯಾಸನ ಮಾಡಬೇಕು. ಮುಟ್ಟಿನ ಸಮಯದಲ್ಲಿ ಕಾಡುವ ಪಾದ, ಕಾಲುಗಳ ನೋವು ಹಾಗೂ ಸೊಂಟದ ನೋವನ್ನು ಕಡಿಮೆ ಮಾಡುವ ಶಕ್ತಿ ಮಾರ್ಜರಿಯಾಸನಕ್ಕಿದೆ. ನೀವು ಬೆಕ್ಕಿನ ವ್ಯಾಯಾಮ ಅಥವಾ ಮಾರ್ಜರಿ ಆಸನವನ್ನು ಹೇಗೆ ಮಾಡಬಹುದು ಎಂಬುದಕ್ಕೆ ಇಲ್ಲಿ ನೋಡಿ. ಮೇಲೆ ತೋರಿಸಿದ ಈ ಆಸನವನ್ನು ಮಾಡಲು ನೀವು ಮೊದಲು ನೆಲದ ಮೇಲೆ ಚಾಪೆ ಹಾಸಿ, ಅದರ ಮೇಲೆ ಮಂಡಿಯೂರಿ ಕುಳಿತುಕೊಳ್ಳಲು ನಂತರ ನಿಮ್ಮೆರಡು ಕೈಗಳನ್ನು ಮುಂದಕ್ಕೆ ಇಡಿ. ಮಕ್ಕಳು ಅಂಬೆಗಾಲಿಡುವಾಗ ಯಾವ ಸ್ಥಿತಿಯಲ್ಲಿರುತ್ತಾರೋ ಆ ಸ್ಥಿತಿಗೆ ಬನ್ನಿ. ನಿಮ್ಮ ಕೈಗೆ ಹಾಗೂ ತೊಡೆ ಎರಡೂ ನೇರವಾಗಿರಲಿ. ಆಳವಾಗಿ ಉಸಿರನ್ನು ಎಳೆದುಕೊಳ್ಳಿ. ಹೊಟ್ಟೆ ಕೆಳಗೆ ಹೋಗಲಿ, ಮುಖ ನೇರವಾಗಿರಲಿ. ಹೀಗೆ 3 ಸೆಕೆಂಡುಗಳ ಕಾಲ ಇರಿ. ನಂತರ ಉಸಿರು ಬಿಟ್ಟು ತಲೆಯನ್ನು ಕೆಳಗೆ ಬಗ್ಗಿಸಿ ನಿಮ್ಮ ದೇಹವನ್ನು ನೋಡಿಕೊಳ್ಳಿ. ಇದನ್ನು 3 ಸೆಕೆಂಡುಗಳ ಕಾಲ ಮಾಡಿ. ನಂತರ ಸಹಜ ಸ್ಥಿತಿಗೆ ಮರಳಿ. ಹೀಗೆ 10 ಬಾರಿ ಪ್ರತಿದಿನ ಮಾಡಿ. ಪರಿಣಾಮವನ್ನು ನೀವೇ ನೋಡಬಹುದು. ಈ ಭಂಗಿಯ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲವಾದಲ್ಲಿ ಯೋಗ್ಯ ಶಿಕ್ಷಕರನ್ನು ಸಂಪರ್ಕಿಸಿ ಸರಿಯಾದ ಮಾಹಿತಿ ಪಡೆದು ಅಭ್ಯಾಸ ಶುರು ಮಾಡಿ. ಓಕೆ. ಇದಿಷ್ಟೇ ಅಲ್ಲದೆ ಮಹಿಳೆಯರ ತಿಂಗಳ ಋತುಸ್ರಾವದ ಸಮಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡುತ್ತವೆ. ಕೆಲವರಿಗೆ ಹೊಟ್ಟೆ ನೋವು, ಇನ್ನು ಕೆಲವರಿಗೆ ಸೊಂಟ ನೋವು, ವಾಂತಿ, ಪೀರಿಯಡ್ಸ್ ತಡವಾಗುವುದು ಮತ್ತು ಸಮಯಕ್ಕಿಂತ ಮುಂಚಿತವಾಗಿ ಆಗುತ್ತದೆ. ಇಲ್ಲಿ ಪೀರಿಯಡ್ಸ್ ತಡವಾಗಿ ಆಗೋಕೆ ಏನು ಕಾರಣ ಎಂಬುದನ್ನು ನೋಡೋಣ. ಒತ್ತಡ ಮತ್ತು ಸ್ಟ್ರೆಸ್ ಇವುಗಳು ನಾವೇ ತಂದುಕೊಳ್ಳುವ ಸಮಸ್ಯೆಯಾಗಿದೆ. ಸಾಮಾನ್ಯವಾಗಿ ಕಾಡುವ ಸಮಸ್ಯೆಯೂ ಹೌದು. ಆದರೆ ಒತ್ತಡ ತುಂಬ ಹೆಚ್ಚಾದರೆ ಹಾರ್ಮೋನ್ ಸಮತೋಲನ ತಪ್ಪಿ ಕೆಲವೊಮ್ಮೆ ಮುಟ್ಟು ತಡವಾಗಬಹುದು ಅಥವಾ ಬೇಗ ಕೂಡ ಆಗಬಹುದು. ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡುವುದು ಪೀರಿಯಡ್ಸ್ ವ್ಯತ್ಯಯಕ್ಕೆ ಕಾರಣವಾಗುತ್ತದೆ. ಆದುದರಿಂದ ಅಂಥ ಆರೋಗ್ಯ ಸಮಸ್ಯೆ ಕಂಡುಬಂದ ಕೂಡಲೇ ವೈದ್ಯರನ್ನು ಭೇಟಿಯಾಗಿ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ಅದಲ್ಲದೆ ಕಚೇರಿಯಲ್ಲಿ ಶಿಫ್ಟ್ ಪ್ರಕಾರ ಕೆಲಸ ಮಾಡುವವರಲ್ಲೂ ಋತುಸ್ರಾವದಲ್ಲಿ ಏರುಪೇರು ಕಂಡುಬರುತ್ತದೆ. ಒಂದು ವಾರ ದಿನದಲ್ಲಿ ಕಚೇರಿ, ಮತ್ತೊಂದು ವಾರ ನೈಟ್ ಶಿಫ್ಟ್ ಮಾಡಿದರೆ ಪೀರಿಯಡ್ಸ್ ಸಮಸ್ಯೆ ಖಂಡಿತ ಬರುತ್ತದೆ. ನೋವು ನಿವಾರಕ ಗುಳಿಗೆ ಅಥವಾ ಹೆಚ್ಚಾಗಿ ಔಷಧಿ ಸೇವಿಸುವವರಿಗೂ ಈ ಪೀರಿಯಡ್ಸ್ ತಡವಾಗಿ ಆಗುತ್ತದೆ. ಮಹಿಳೆಯರು ಮುಖ್ಯವಾಗಿ ತೂಕ ನಿಯಂತ್ರಿಸಿಕೊಳ್ಳಬೇಕು. ದೇಹ ತೂಕ ನಿಯಂತ್ರಣದಲ್ಲಿ ಇರದೇ ಇದ್ದರೆ ಬೊಜ್ಜು ತುಂಬಿ ಹಾರ್ಮೋನ್ ಅಸಮತೋಲನದಿಂದ ಸಮಸ್ಯೆ ಉಂಟಾಗಬಹುದು. ಅತಿಯಾದ ತೂಕ ಮಾತ್ರವಲ್ಲ, ಕಡಿಮೆ ತೂಕವೂ ಪೀರಿಯಡ್ಸ್ ಸಮಸ್ಯೆ ತಂದೊಡ್ಡುತ್ತದೆ. ಪೀರಿಯಡ್ಸ್ ನಿಲ್ಲುವ ಸಂದರ್ಭದಲ್ಲಿ ಪೀರಿಯಡ್ಸ್ ತಡವಾಗಿ ಆಗುವುದು ಸಾಮಾನ್ಯ.
ಇದಿಷ್ಟೇ ಅಲ್ಲದೆ ಇನ್ನೊಂದು ಸಮಸ್ಯೆ ಎಂದರೆ ಮಹಿಳೆಯರಿಗೆ ಮುಟ್ಟಿನ ನಂತರ ತಲೆನೋವು ಬರಲು ಕಾರಣವೇನು?
ಹುಡುಗಿಯರು ಪ್ರೌಢಾವಸ್ಥೆ ತಲುಪಿದ ಬಳಿಕ ಪ್ರತಿ ತಿಂಗಳು ಋತುಚಕ್ರ ಆಗುವುದು ಸಹಜ ಕ್ರಿಯೆ. ಇದು ಪ್ರಕೃತಿ ನಿಯಮ ಕೂಡ ಹೌದು. ಪ್ರತಿ ತಿಂಗಳು ಋತುಚಕ್ರದ ವೇಳೆ ಮಹಿಳೆಯ ದೇಹದಲ್ಲಿ ಹಲವಾರು ರೀತಿಯ ಬದಲಾವಣೆಗಳು, ಸಮಸ್ಯೆಗಳು ಕಾಣಿಸಿಕೊಳ್ಳುವುದು ಸಹಜ. ಕೆಲವು ಮಹಿಳೆಯರು ಅತಿಯಾದ ಹೊಟ್ಟೆ ನೋವು, ತಲೆನೋವು, ಮನಸ್ಥಿತಿ ಬದಲಾವಣೆ ಇತ್ಯಾದಿಗಳು ಋತುಚಕ್ರದ ವೇಳೆ ಕಂಡುಬರುವಂತಹ ಸಾಮಾನ್ಯ ಸಮಸ್ಯೆಗಳು ಆಗಿದೆ. ಮಹಿಳೆಯರಲ್ಲಿ ಋತುಚಕ್ರವು ಸಾಮಾನ್ಯವಾಗಿ 2ರಿಂದ 8 ದಿನಗಳ ಕಾಲ ಇರುವುದು. ಈ ಸಮಯದಲ್ಲಿ ಕಾಣಿಸಿಕೊಳ್ಳುವ ತಲೆನೋವು ಮಾತ್ರ ವಿವಿಧ ಕಾರಣಗಳಿಂದ ಬರಬಹುದು. ಆದರೆ ಸಾಮಾನ್ಯವಾಗಿ ಹೇಳಬೇಕೆಂದರೆ ನರಗಳು ಊದಿಕೊಳ್ಳುವುದು ಅಥವಾ ಬಿಗಿಗೊಳ್ಳುವ ಪರಿಣಾಮವಾಗಿ ಈ ರೀತಿಯ ತಲೆನೋವು ಬರುತ್ತದೆ. ನರಗಳ ಸುತ್ತಲೂ ಒತ್ತಡವು ಆರಂಭವಾಗುತ್ತಿರುವಂತೆ ಮೆದುಳಿಗೆ ನೋವಿನ ಸಂಕೇತವು ಹೋಗುವುದು. ಇದರಿಂದಾಗಿ ತೀವ್ರವಾದ ತಲೆನೋವು ಮತ್ತು ಕೆಲವೊಮ್ಮೆ ಸಾಧಾರಣ ತಲೆನೋವು ಕಾಣಿಸಿಕೊಳ್ಳಬಹುದು. ಕೆಲವರಿಗೆ ಇಂತಹ ತಲೆನೋವನ್ನು ಸಹಿಸಿಕೊಳ್ಳಲು ಆಗುವುದಿಲ್ಲ. ಇದರಿಂದಾಗಿ ಅವರ ದಿನನಿತ್ಯದ ಚಟುವಟಿಕೆಗಳ ಮೇಲೆ ತೀವ್ರ ರೀತಿಯ ಪರಿಣಾಮ ಬೀರುವುದು. ಇಂದಿನ ದಿನಗಳಲ್ಲಿ ಹೆಚ್ಚಿನ ಮಹಿಳೆಯರು ಉದ್ಯೋಗದಲ್ಲಿರುವ ಕಾರಣದಿಂದಾಗಿ ತಲೆನೋವು ತೀವ್ರವಾಗಿ
ಕಾಡಿದರೆ ಆಗ ಕೆಲಸದ ಮೇಲೆ ಇದು ವ್ಯತಿರಿಕ್ತ ಪರಿಣಾಮ ಬೀರುವುದು. ಪ್ರತಿ ತಿಂಗಳು ಕಾಡುವಂತಹ ಇಂತಹ ತಲೆನೋವಿಗೆ ಚಿಕಿತ್ಸೆ ಪಡೆದುಕೊಂಡರೆ ತುಂಬ ಒಳ್ಳೆಯದು. ಇಲ್ಲವಾದಲ್ಲಿ ಇದು ನಿಮ್ಮ ವೃತ್ತಿ ಹಾಗೂ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರುವುದು ಖಚಿತ. ಋತುಚಕ್ರದ ವೇಳೆ ತಲೆನೋವಿಗೆ ಕಾರಣವೇನು ಎಂದು ನೀವು ತಿಳಿಯಬೇಕೇ? ನಿಮಗೆ ಋತುಚಕ್ರದ ಬಳಿಕವೂ ತಲೆನೋವು ಕಾಣಿಸಿಕೊಳ್ಳುತ್ತಾ ಇದ್ದರೆ ಆಗ ಅದಕ್ಕೆ ಮುಖ್ಯ ಕಾರಣವೆಂದರೆ ಅದು ನಿರ್ಜಲೀಕರಣ, ಒತ್ತಡ, ಅನುವಂಶೀಯ ಅಥವಾ ಆಹಾರದಲ್ಲಿನ ಕೆಲವೊಂದು ಅಂಶಗಳು ತಲೆನೋವನ್ನು ಉಂಟು ಮಾಡಬಹುದು. ಆದಾಗ್ಯೂ ಋತುಚಕ್ರಕ್ಕೆ ಮೊದಲು ಅಥವಾ ಬಳಿಕ ಕಾಣಿಸಿಕೊಳ್ಳುವಂತಹ ನಿಮ್ಮ ತಲೆನೋವಿಗೆ ನಿಮ್ಮ ಋತುಚಕ್ರಕ್ಕೆ ಸಂಬಂಧಿಸಿದ್ದೂ ಆಗಿರಬಹುದು. ಇದರಲ್ಲಿ ಪ್ರಮುಖವಾಗಿ ಹಾರ್ಮೋನು ಅಸಮತೋಲನ ಮತ್ತು ಕಬ್ಬಿಣಾಂಶ ಮಟ್ಟದಲ್ಲಿ ಕುಸಿತ ಇವೇ ಕಾರಣವಾಗಿವೆ. ಅದೇ ರೀತಿ ಪೀರಿಯಡ್ಸ್ ವೇಳೆ ಕಂಡುಬರುವ ತಲೆನೋವು ಋತುಚಕ್ರದ ಮೈಗ್ರೇನ್ ಆಗಿದೆ. ಕೆಲವು ಮಹಿಳೆಯರಿಗೆ ಋತುಚಕ್ರದ ವೇಳೆ ತುಂಬ ತೀವ್ರ ರೀತಿಯ ತಲೆನೋವು ಕಾಣಿಸಿಕೊಳ್ಳುವುದು. ಇದನ್ನು ಮುಖ್ಯವಾಗಿ ಋತುಚಕ್ರದ ಮೈಗ್ರೇನ್ ಎಂದು ಕರೆಯಲಾಗುತ್ತದೆ. ಹಾರ್ಮೋನು ಮಟ್ಟದಲ್ಲಿ ಬದಲಾವಣೆ ಆಗುವ ಕಾರಣದಿಂದಾಗಿ ಹೀಗೆ ತಲೆನೋವು ಬರುವುದು. ಋತುಚಕ್ರದ ವೇಳೆ ಕಾಣಿಸಿಕೊಳ್ಳುವಂತಹ ತಲೆನೋವು ತುಂಬ ತೀವ್ರವಾಗಿರುವುದು ಮತ್ತು ಇದರೊಂದಿಗೆ ಕೆಲವು ಇತರ ಸಮಸ್ಯೆಗಳಾಗಿರುವ ವಾಕರಿಕೆ, ವಾಂತಿ, ತೀವ್ರ ಮತ್ತು ಹಿಂಸೆ ನೀಡುವಂತಹ ಸಿಡಿತ, ಕಣ್ಣಿನ ಹಿಂದಿನ ಭಾಗದಲ್ಲಿ ತುಂಬ ನೋವಿನಿಂದ ಕೂಡಿರುವಂತಹ ಒತ್ತಡ, ಕಡುಬಣ್ಣ ಮತ್ತು ಜೋರಾದ ಶಬ್ದಕ್ಕೆ ಅತಿ ಸೂಕ್ಷ್ಮತೆಯು ಉಂಟಾಗುವುದು. ಹಾಗಾದರೆ ಋತುಚಕ್ರದ ವೇಳೆ ಕಂಡುಬರುವ ತಲೆನೋವಿಗೆ ಕಾರಣಗಳು ಮತ್ತು ಋತುಚಕ್ರದ ಬಳಿಕ ತಲೆನೋವಿಗೆ ಚಿಕಿತ್ಸೆಗಳು ಏನು ಎಂದು ನೋಡುವ. ವಿಶ್ರಾಂತಿ ಅಥವಾ ನಿದ್ರೆ ಮಾಡುವುದರಿಂದ ತಲೆನೋವು ಅದಾಗಿಯೇ ಮಾಯವಾಗುವುದು. ಆದಾಗ್ಯೂ ವೇಗವಾಗಿ ತಲೆನೋವು ನಿವಾರಣೆ ಮಾಡಲು ಅಥವಾ ತಲೆನೋವಿನ ಮಟ್ಟ ಕಡಿಮೆ ಮಾಡಲು ನೀವು ಕೆಲವು ಚಿಕಿತ್ಸೆಗಳನ್ನು ಮಾಡಿಕೊಳ್ಳಬಹುದು. ಹಣೆಗೆ ತಂಪಾಗಿರುವ ಒತ್ತಡ ಹಾಕಿ, ಇದರಿಂದ ರಕ್ತನಾಳಗಳು ಹಿಗ್ಗುವುದು. ಇದರೊಂದಿಗೆ ಡಾಕ್ಟರ್ ಸಲಹೆಯ ಮೇರೆಗೆ ಕೆಲವೊಂದು ಮಾತ್ರೆಗಳನ್ನು ನುಂಗುವುದು ಮತ್ತು ಹೆಚ್ಚಿನ ನೀರು ಕುಡಿದು ದೇಹವನ್ನು ತೇವಾಂಶದಿಂದ ಇಟ್ಟುಕೊಳ್ಳುವುದು. ನಿಮಗೆ ಹಾರ್ಮೋನ್ ಸಂಬಂಧಿ ತಲೆನೋವು ಕಾಣಿಸಿಕೊಳ್ಳುತ್ತಾ ಇದ್ದರೆ ಆಗ ವೈದ್ಯರು ನಿಮಗೆ ಈಸ್ಟ್ರೋಜನ್ ಸಪ್ಲಿಮೆಂಟ್ ಮಾತ್ರೆ, ಜೆಲ್ ಅಥವಾ ಮೆಗ್ನೀಷಿಯಂ ಪ್ಯಾಚ್ ತೆಗೆದುಕೊಳ್ಳಲು ಸೂಚಿಸಬಹುದು. ಹೆಚ್ಚಿನ ಮಹಿಳೆಯರಿಗೆ ಋತುಚಕ್ರದ ವೇಳೆ ತಲೆನೋವು ಕಾಣಿಸಿಕೊಳ್ಳುವುದು ಸಹಜವಾಗಿರುವುದು. ಇದಕ್ಕಾಗಿ ನೀವು ಹಾರ್ಮೋನ್ ಥೆರಪಿ, ಕಬ್ಬಿಣಾಂಶ ಸಪ್ಲಿಮೆಂಟ್ ಅಥವಾ OTC ಬಳಸಬಹುದು. ನೀವು ಔಷಧಿಗಿಂತಲೂ ಪರಿಣಾಮಕಾರಿಯಾಗಿ ಮಾಡಬೇಕಾಗಿರುವ ಕೆಲಸವೆಂದರೆ ಒಂದು ಕತ್ತಲೆ ಕೋಣೆಯಲ್ಲಿ ಆರಾಮವಾಗಿ ಮಲಗಿ. ತಲೆನೋವು ಹೋಗುವ ತನಕ ನೀವು ಮಲಗಿಕೊಂಡರೇ ಉತ್ತಮ. ಇದೇನೇ ಇದ್ದರೂ ಋತುಚಕ್ರದ ವೇಳೆ ನಿಮಗೆ ತಲೆನೋವು ತೀವ್ರವಾಗಿ ಇದ್ದರೆ ಆಗ ನೀವು ವೈದ್ಯರನ್ನು ಭೇಟಿಯಾಗಿ ಪರೀಕ್ಷೆ ಮಾಡಿಸಿಕೊಂಡರೆ ಒಳ್ಳೆಯದು. ಇದರಿಂದ ನಿಮ್ಮ ದೈನಂದಿನ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುವುದು ತಪ್ಪುವುದು. ಋತುಚಕ್ರದ ಬಳಿಕವೂ ನಿಮಗೆ ತೀವ್ರ ರೀತಿಯಲ್ಲಿ ಸಹಿಸಲು ಸಾಧ್ಯವಾಗದ ಇರುವಂತಹ ತಲೆನೋವು ಇದ್ದರೆ ಆಗ ನೀವು ತಕ್ಷಣವೇ ಹೋಗಿ ವೈದ್ಯರನ್ನು ಭೇಟಿಯಾಗಬೇಕು.
ಯಾಕೆಂದರೆ ಇದರಿಂದ ಸರಿಯಾದ ಕಾರಣವನ್ನು ಪತ್ತೆ ಮಾಡಲು ಸಾಧ್ಯವಾಗುವುದು. ಯಾವುದೇ ಸಣ್ಣ ಸಮಸ್ಯೆ ಎಂದು ಕಡೆಗಣಿಸಿದರೆ ಅದು ದೊಡ್ಡ ಮಟ್ಟದ ಅಪಾಯಕ್ಕೆ ಕಾರಣವಾಗಲೂಬಹುದು.
ಇದಿಷ್ಟೇ ಅಲ್ಲದೆ ಮಹಿಳೆಯರನ್ನು ಕಾಡುವ ಸಮಸ್ಯೆ ಇನ್ನೊಂದು ಎಂದರೆ ಕಾಲು ನೋವು. ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುತ್ತದೆ. ಆದರೆ ಕೆಲವರಿಗೆ ಕೆಲವು ನಿರ್ದಿಷ್ಟ ಸಮಸ್ಯೆಗಳಿಂದ ಕಾಲು ನೋವು ಕಾಣಿಸಿಕೊಳ್ಳುತ್ತದೆ. ಕಾಲು ನೋವಿಗೆ ಮನೆಮದ್ದು ಪ್ರಯೋಗದ ಮೂಲಕ ಬಹಳ ಸುಲಭವಾಗಿ ಪರಿಹಾರ ಕಂಡುಕೊಳ್ಳಬಹುದು.
ಕಾಲು ನೋವು ಸಮಸ್ಯೆ ಸಾಮಾನ್ಯವಾಗಿ ಎಲ್ಲ ವಯೋಮಾನದವರಿಗೂ ಕಾಡುತ್ತದೆ. ಹೆಚ್ಚು ಹೊತ್ತು ನಡೆದಾಡಿದಾಗ, ನಿಂತಾಗ, ಓಡಿದಾಗ, ಎಡವಿದಾಗ ಹೀಗೆ ಅನೇಕ ಚಟುವಟಿಕೆಯಿಂದ ಕಾಲು ನೋವು ಕಾಣಿಸುತ್ತದೆ. ಕೆಲವರಿಗೆ ಬೇರೆ ರೀತಿಯ ಸಮಸ್ಯೆಗಳಿಂದ ಕಾಲು ನೋವು ಕಾಡುತ್ತದೆ. ಸ್ನಾಯು ಸೆಳೆತ, ಸ್ನಾಯುವಿನ ಕ್ಷಮತೆ ಕುಸಿಯುವುದರಿಂದ, ಪೋಷಕಾಂಶಗಳ ಕೊರತೆ, ನಿರ್ಜಲೀಕರಣ, ಮಾನಸಿಕ ಒತ್ತಡ ಮುಂತಾದ ಕಾರಣಗಳಿಂದ ಕಾಲು ನೋವು ಬರುತ್ತದೆ. ಕಾಲು ನೋವು ಕಡಿಮೆಗೊಳಿಸಲು ಕೆಲವೊಂದು ಮನೆಮದ್ದುಗಳೂ ಇವೆ. ಇವುಗಳ ಪ್ರಯೋಗದಿಂದ ವಿಪರೀತ ಎನಿಸುವ ಕಾಲು ನೋವಿನಿಂದ ಪರಿಹಾರ ಕಂಡುಕೊಳ್ಳಬಹುದು. ಅತಿಯಾದ ಸ್ನಾಯು ಚಟುವಟಿಕೆಯಿಂದ ಕಾಲು ನೋವು ಉಂಟಾದಾಗ ದಪ್ಪ ಟವೆಲ್ನೊಳಗೆ ಒಂದು ಮಂಜುಗಡ್ಡೆಯ ತುಂಡುಗಳನ್ನಿಟ್ಟು ನೋವಿರುವ ಭಾಗದ ಮೇಲೆ 15 ನಿಮಿಷ ಇರಿಸಿ
ದಿನಕ್ಕೆ 2 ಬಾರಿ ಹೀಗೆ ಮಾಡಿದಾಗ ಬಾವು ಬಂದ ಜಾಗ ಮೊದಲಿನಂತಾಗಿ ನೋವು ಶಮನವಾಗುತ್ತದೆ.
ಇದಿಷ್ಟೇ ಅಲ್ಲದೆ ಅತಿಯಾದ ವ್ಯಾಯಾಮದಿಂದ ಸಂಭವಿಸುವ ಕಾಲು ನೋವಿಗೂ ಮಸಾಜ್ ಪರಿಹಾರ. ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ನೋವಿರುವ ಭಾಗದ ಮೇಲೆ ಮೃದುವಾಗಿ ಮಸಾಜ್ ಮಾಡಿ. ಒಣಗಿದ ದಪ್ಪನೆಯ ಹತ್ತಿಯ ಬಟ್ಟೆಯನ್ನು ಇಸ್ತ್ರಿ ಪೆಟ್ಟಿಗೆ ಸಹಾಯದಿಂದ ಬಿಸಿ ಮಾಡಿ ನೋವಿರುವ ಭಾಗದ ಮೇಲೆ ಒತ್ತಿ ಶಾಖ ನೀಡಿ. ಹೀಗೆ 15-20 ನಿಮಿಷ ಮಾಡಿ ದಿನಕ್ಕೆ 2 ಬಾರಿ ಪ್ರಯೋಗಿಸಿದರೆ ಉತ್ತಮವಾದ ಪರಿಣಾಮ ಸಿಗುತ್ತದೆ.
ಇದೇ ತರಹದ ಶಾಖ ಇನ್ನೊಂದು ರೀತಿಯಲ್ಲಿ ಕೊಡಬಹುದು. ಅದೇನೆಂದರೆ, ಕುಕ್ಕರ್ ಬಿಸಿಯಾಗಿರುವಾಗಲೇ ಒಣಗಿದ ದಪ್ಪನೆಯ ಹತ್ತಿ ಬಟ್ಟೆಯನ್ನು ಅದರ ಸಹಾಯದಿಂದ ಬಿಸಿ ಮಾಡಿ ನೋವಿರುವ ಭಾಗದ ಮೇಲೆ ಒತ್ತಿ ಶಾಖ ನೀಡಬಹುದು.
ಈ ಮಾಹಿತಿಯ ವಿಡಿಯೋ ನಿಮಗೂ ಪ್ರಯೋಜನವಾದೀತೆ? ಕಮೆಂಟ್ಸ್ ಮಾಡಿ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.